ಈಗ cheluvaraj ಅವರು ಕನ್ನಡದವರು, ಈಗ ತೆಲುಗುದಲ್ಲಿ ಬ್ಯುಸಿ ಆಗಿರುವಂತದ್ದು. ಆದ್ರೆ ಕನ್ನಡದ ಆಫರ್ಸ್ಗಳು ಬರ್ತಿದಾವ ಅಥವಾ ಬಂದ್ರು cheluvaraj ಅವರು ರೆನ್ಯೂರೇಷನ್ ಜಾಸ್ತಿ ಆಯ್ತಾ, ಒಪ್ಕೊಳ್ತಿಲ್ವಾ, ಈ ರೀತಿ ಒಂದಷ್ಟು ಪ್ರಶ್ನೆಗಳು ತಲೆಗೆ ಬಂದೇ ಬರುತ್ತೆ. ಯಾಕಂತ ಹೇಳಿದ್ರೆ ಕನ್ನಡದವರು ಆಟೋಮೆಟಿಕ್ ಆಗಿ ಏನಾದ್ರು ತೆಲುಗು ಬಾಲಿವುಡ್ ಇರ್ಬೋದು, ಕಾಲಿವುಡ್ ಇರ್ಬೋದು, ಈ ಕಡೆ ಬ್ಯುಸಿ ಆದಾಗ ಆ ರೀತಿ ಪ್ರಶ್ನೆ ಅಥವಾ ಕುತೂಹಲ ಬರುವಂಥದ್ದು ಸಹಜ. ಸೊ cheluvaraj ಅವರು ಒಂದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ,
ತಪ್ಪಿಲ್ಲ ಮೇಡಮ್, ತಪ್ಪಿಲ್ಲ. ಆ ಥರ ಅವ್ರು ಯೋಚನೆ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹ್ಮ್
ಬಟ್ ಯೋಚನೆ ಮಾಡೋದಕ್ಕಿಂತ ಮುಂಚೆ ನನ್ನ ಒಂದ್ಸಲ ಕೇಳಿದ್ರೆ ಚೆನ್ನಾಗಿರುತ್ತೆ.
this is the stage you can.
ಯಾಕೆಂದರೆ <laughs> ನಾನು ಇವತ್ತಿನವರೆಗೂ ರೆಮ್ಯುನರೇಷನ್ ಯಾರ ಹತ್ರನೂ ಡಿಮಾಂಡ್ ಮಾಡಿಲ್ಲ.
Hmm
ಇಷ್ಟೇ ಕೊಡಬೇಕು, ಕೊಟ್ಟರೆ ನಾನು ಮಾಡ್ತೀನಿ ಅಂತ ಕೇಳಿಲ್ಲ. ಪಾತ್ರ ಚೆನ್ನಾಗಿರೋದು ಕೊಡಿ, ರೆಮ್ಯುನರೇಷನ್ ಬಿಡಿ, ಪಾತ್ರ ಕೊಡಿ ಸರ್.
hmm hmm
ಪಾತ್ರ cheluvaraj ಯಾವ ಸೂಟ್ ಆಗುತ್ತೆ, ಹೆಂಗೆ ಮಾಡ್ತಾನೆ ಅದ್ರ ಮೇಲೆ ಕೊಡಿ, ರೆಮ್ಯುನರೇಷನ್ ಪಕ್ಕಕ್ಕಿಡಿ.
hmm hmm hmm
ಕೇಳಿದ್ದೀನ ನಾನು ಯಾವತ್ತಾದರೂ? ಒಳ್ಳೆ ಪಾತ್ರ ಕೊಡಿ.
hmm
ಯಾರ್ಯಾರನೋ ಎಲ್ಲೆಲ್ಲಿಂದನೋ ಕರ್ಕೊಬರ್ತೀರ, ನಮ್ಮಲ್ಲಿ ಇಲ್ವಾ? ಎಷ್ಟು ಜನ ಇದ್ದಾರೆ ನಿಮಗೆ, ಎಷ್ಟು ಜನ ಬೇಕು?
hmm
ನಮ್ಮಲ್ಲಿರೋರು ಎಲ್ಲರೂ ಲೈನಲ್ಲಿ ನಿಲ್ಲಿಸ್ಬಿಟ್ರೆ ಹಬ್ಬ ಆಡಿಯನ್ಸಿಗೆ, ನಮ್ಮ ಕನ್ನಡದವ್ರಿಗೆ.
hmm
ನಮ್ಮನ್ನು ಯಾರೂ ಉಪಯೋಗಿಸ್ಕೊಳ್ಳೋದೇ ಇಲ್ವಲ್ಲ.
hmm
ಅದರಲ್ಲಿ ಈ ಥರ ಊಹಾಪೋಹ ಅವ್ರವರೇ ಅನ್ಕೋಬೇಕಷ್ಟೆ. ಈಗ ನೀವು ಹೆಂಗೆ ಕೇಳಿದ್ರೆ, ಈಗ ಕಾಲಿವುಡ್ಡು, ತಮಿಳು, ತೆಲುಗು, ಮಲಯಾಳಮು, ಹಿಂದಿನೋ ಮಾಡಿದಾಗ ಅವ್ರು ಜಾಸ್ತಿ ಕೇಳ್ತಾರೇನೋ ಅಂತ ಅವರೇ ಅನ್ಕೊಡ್ತಾರೆ.
hmm hmm
ತಪ್ಪು. ದುಡ್ಡಿಗೋಸ್ಕರ ಮಾಡೋದು ಅದು ಬದುಕು ನಡೆಸೋದಕ್ಕೋಸ್ಕರ.
hmm
ಬಟ್ ಕಲಾವಿದರುಗಳು ನಾವು ಪಾತ್ರಕ್ಕೋಸ್ಕರ ಮಾಡ್ತೀವಿ.
hmm
ಅಂಥ ಪಾತ್ರಗಳು ನಮಗೆ ಬರೀರಿ ಅಷ್ಟು ಹೇಳ್ತೀನಿ.
ಸೊ ನಿಮಗೆ ಅಪ್ರೋಚ್ ಎಷ್ಟು ಬಂದಿವೆ ಅಂದ್ರೆ ಬಂದೇ ಇಲ್ವಾ ಹೇಗೆ?
ಕನ್ನಡದಲ್ಲಿ ಬಂದಿಲ್ಲ ಮೇಡಮ್,
ಬಂದಿಲ್ಲ.
ಅದೇ ಕೊರಗಿರೋದು ನಮಗೆ.
ಹ್ಮ್
ನಮ್ಮವರು ನಮ್ಮವ್ರಿಗೊಂಥರ ಅವ್ರಿಗೇನೋ ಅದೇನೋ ಕೈಯಲ್ಲೇ ಬೆಣ್ಣೆ ಇಟ್ಕೊಂಡು ಊರಿಗೆಲ್ಲ ತುಪ್ಪ ಹುಡ್ಕಾಡ್ತಿದ್ರಂತೆ, ಹಾಗೆ ನಮ್ಮವ್ರ ಕತೆ.
ಹ್ಮ್ ಹ್ಮ್ ಹಂಗ ಎಲ್ಲ ಬೆಣ್ಣೆ ಇದೆ, ಆದ್ರೂನು ಎಲ್ಲ ಮರ್ತು ಬಿಟ್ಟು ಬೇರೆ ಕಡೆ ಹುಡುಕ್ತಿದ್ದಾರೆ.
ಹಾಂ, ಅವ್ರಿಗೇನೋ ಬೇರೆ ಕಡೆಯಲ್ಲಿ ತುಪ್ಪ ತುಂಬ ರುಚಿ ಕೊಡುತ್ತಂತೆ.
ಹ್ಮ್
ಮಾಡಿ ಅವ್ರನ್ನ ಕರ್ಕೊಬಂದಾಗ ಗೊತ್ತಾಗುತ್ತಲ್ಲ, ಆವಾಗ ರಿಯಲೈಸ್ ಆಗ್ತಾರೆ ಅವರು.
ಹ್ಮ್ ಆ ಕಡೆ ಡಬಲ್ ಪೇ ಮಾಡ್ಬೇಕು.
ಮೇಡಮ್ ಅವ್ರನ್ನ ಈಗ ನಾನೇ ತೆಲುಗು ಹೋಗ್ತೀನಿ ಅಂದರೆ ನಮ್ಮದು ಉಳ್ಕೊಳ್ಳೋದು, ಕರ್ಸ್ಕೊಳ್ಳೋದು ಎಲ್ಲವನ್ನು ಲೆಕ್ಕ ಹಾಕಿ ಎಷ್ಟು ಖರ್ಚು ಬರೋದು ಅವ್ರಿಗೆ.
ಹ್ಮ್ ಹ್ಮ್ ಹೌದು ಹೌದು.
ಅದೇ ಅಲ್ಲಿರೋರ್ನೇ ಹಾಕೋಬೋದಲ್ಲ ಅವರು, ಇಲ್ಲ ಅಂತ ಅಲ್ಲ.
ಹ್ಮ್
ನಾನು ಅದು ತಪ್ಪು ಅಂತ ಹೇಳ್ತಾ ಇದು ತಪ್ಪು ಅಂತ ಹೇಳ್ತಾ ಇಲ್ಲ. ಅಲ್ಲಿರೋರು ಕೊಡಿ ಅವಕಾಶನ,
ಹ್ಮ್
ನಮಗೆ ನಮ್ಮವ್ರು ಕೊಡಿಕೆ ಅವಕಾಶನ ಅಂತ ಕೇಳ್ತೀನಿ.
ಹ್ಮ್
ಇವ್ರು ಕೊಟ್ಟರೆ ನಾವೇ ಅಲ್ಲಿಗೆ ಹೋಗ್ತೀವಿ
ಹ್ಮ್
ಅಷ್ಟೇ.
ಯಾಕೆ ಹೀಗೆ ಆಗ್ತಿರ್ಬಹುದು ಅಂತ ಅಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ ಕೇವಲ ನೀವು ಮಾತ್ರ ಈ ಮಾತನ್ನ ಹೇಳ್ತಾ ಇಲ್ಲ, ಸಾಕಷ್ಟು ಹೀರೋಯಿನ್ಸ್ ಅಷ್ಟೇ ಒಂದ್ ಸಿನಿಮಾ ಹಿಟ್ ಆದ್ಮೇಲೆ ಇರ್ಬೋದು ಅಥವಾ ಒಂದು ಆವರೇಜ್ ಅಂತ ಅನ್ಕೊಳ್ಳಿ, ಆ, ಪರಭಾಷೆಗೆ ಏನಾದ್ರೂ ಅವ್ರಿಗೆ ಆಫರ್ಸ್ ಬರುತ್ತೆ ಹೋಗ್ತಾರೆ ಅಂದಾದ್ಮೇಲೆ ಇನ್ಮೇಲೆ ಇವ್ರು ಕನ್ನಡದ ನಟಿ ಅಲ್ಲ, ಆ ಕಡೆ ಹೋಗ್ತಿದಾರಂತೆ, ಟಾಲಿವುಡ್ಗೆ ಹಾರಿದ ನಟಿ ಅನ್ನುವಂಥದ್ದೆಲ್ಲ ಮಾತುಗಳು ಕೇಳಿ ಬರುತ್ತೆ. ಅದರ ಆಕ್ಚುಲ್ ಫ್ಯಾಕ್ಟ್ ಅವ್ರಿಗೆ ಕೇಳಿದ್ರೆ ಅವ್ರು ಹೇಳುವಂಥದ್ದು ಕನ್ನಡದಲ್ಲಿ ಆಫರ್ಸ್ ಇಲ್ಲ ನಮಗೆ, ನಮ್ದು ಕೂಡ ಜೀವನಾನೇ, ನಾವು ವಲಸೆ ಬಂದಿರೋ ಅಂಥವ್ರು, ಇಲ್ಲಿ ಮಾಡ್ತೀವಿ, ಎಲ್ಲಿ ಆಫರ್ಸ್ ಕೊಡ್ತಾರೆ ಅಥವಾ ಎಲ್ಲಿ ಸಿನಿಮಾ ನಮಗೆ ಅರಸಿ ಬರ್ತವೆ ಆ ಕಡೆ ನಾವು ಹೋಗ್ತೀವಿ ಅಂತ ಮಾತನ್ನ ಹೇಳ್ತಾರೆ.
ಹೌದು. ಹ್ಞೂ
ಯಾಕೆ ಕನ್ನಡದಲ್ಲಿ ಅವಕಾಶಗಳನ್ನ ಕೊಡ್ತಿಲ್ಲ ಅಂತ?
ಮೊದಲಿಗೆ ಕಲಾವಿದರುಗಳಿಗೆ ಅಥವಾ ಸಿನಿಮಾ ಮಾಡೋವಂಥ ನಮ್ಮ ಸಿನಿಮಾ ರಂಗಕ್ಕೇನೆ ಒಂದು ಯಾವುದೂ ಚೌಕಟ್ಟಿಲ್ಲ ಮೇಡಮ್.
ಹ್ಮ್ ಓಕೆ.
ಲ್ಯಾಂಗ್ವೇಜ್ ಆಗಿರ್ಬೋದು, ಕೆಲಸಕ್ಕೆ ಯಾವುದೇ ಥರ ಆಗಿರ್ಬೋದು, ಅದಕ್ಕೊಂದು ಚೌಕಟ್ಟಿಲ್ಲ. ನಾವೆಲ್ಲ ಎಲ್ಲಿ ಎಲ್ಲಿ ಹೋಗ್ಬೇಕಾದ್ರೂ ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಯಾಕಂದರೆ ಕಲಾವಿದರುಗಳು ತಂತ್ರಜ್ಞರು ನಾವೆಲ್ಲ.
ಹ್ಮ್
ನನ್ನ ಕರೆಯೋದೇನಕ್ಕೆ bhajarangi two cinema ಮಾಡಿರೋದಕ್ಕೆ. Bhajarangi two cinema ನೋಡಿ ಇವನೊಬ್ಬ ಒಳ್ಳೆ ಕಲಾವಿದ, ಕರಸ್ರಯ್ಯ ಅವನ್ನ, ಅವನಿಗೊಂದು ಪಾತ್ರ ಐತೆ, ಅವ್ನು ಸೂಟ್ ಆಗುತ್ತೆ, ಅವನ ಕೈಲಿ ಆ ಕ್ಯಾಲಿಬರ್ ಇದೆ, ಅವ್ನು ಮಾಡ್ತಾನೆ ಅಂತ ನನ್ನನ್ನು ಅವ್ರು ಕರೀತಾರೆ.
ಹ್ಮ್
ಆ ಸಿನಿಮಾ ನೋಡಿದ್ಮೇಲೆ ಅವರು ತಕ್ಕಂತೆ ಕತೆ ಬರೀತಾರೆ ಅಥವಾ ಆ ಪಾತ್ರಕ್ಕೆ ಏನು ಬೇಕು ಅದನ್ನು ಡೆವಲಪ್ ಮಾಡ್ತಾರೆ.
ಹೌದು.
ಇಲ್ಲ ಅಂತ ಹೇಳಲ್ಲ.
ಹ್ಮ್
ನಮ್ಮವ್ರು ಬರೀತಿಲ್ವಲ್ಲ ಮೇಡಮ್?
ಹ್ಮ್ ಅಂದ್ರೆ ಆ ಕಡೆ ಹೋದ್ರಿ ಅಂತ ಮರ್ತು ಬಿಟ್ರೆ ಹೆಂಗೆ ಅಂತ?
ಇಲ್ಲ ಮೇಡಮ್, ಏನಕ್ಕೆ ಮರೀತ, ಏನಕ್ಕೆ ಹೋಗಿ ಮೇಡಮ್? ನಾವೀಗ ಹೋಗ್ತೀವಿ, ಈಗ ನೀವು ಕರೆದ್ರೆ ನಾನು ಬಂದಿದ್ದೀನಿ, ಕರೀಲಿಲ್ಲ ಅಂದರೆ ನಾನು ಬರೋದಕ್ಕೆ ಹೆಂಗೆ ಸಾಧ್ಯ?
ಹ್ಮ್ ಖಂಡಿತ. ಹ್ಮ್
ಈಗ ನನಗೆ, ನಾನು ಕನ್ನಡದವನು ಮೇಡಮ್, ನಾನು ಪ್ರತಿ ವೇದಿಕೆಗೆ ಹೋದರೂ ನಾನು ಕನ್ನಡದ ಡೈಲಾಗೆ ಫಸ್ಟ್ ಹೇಳೋದು, ಅದು ಅಣ್ಣವ್ರ ಡೈಲಾಗೆ. ಯಾಕೆಂದರೆ ನಾನು ಆ ಯೂನಿವರ್ಸಿಟಿ, ಅಣ್ಣವ್ರ ಯೂನಿವರ್ಸಿಟಿ ನಾನು,
ಹ್ಮ್ ಹ್ಮ್
ನನಗೆ ಬೇರೆ ಇನ್ನೇನು ಇಲ್ಲ. ಅಣ್ಣವ್ರ ಸಿನಿಮಾಗಳು ನೋಡೇ ನಾನು ಕಲಾವಿದ ಆಗಿರೋದು, ಶಿವಣ್ಣನ ಸಿನಿಮಾಗಳೇ ನೋಡೇ ನಾನು ಕಲಾವಿದ ಆಗಿರೋದು, ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಅವ್ರ ಸಿನಿಮಾಗಳು ನೋಡೇ ನಾನು ಕಲಾವಿದ ಆಗಿರೋದು.
ಹ್ಮ್
ಅವ್ರ ಹಾದಿಲಿ ನಾವು ಬರ್ತಾ ಇದ್ದೀವಿ ಅಂದರೆ ನಮಗೆ ದಾರಿ ಮಾಡಬೇಕಲ್ವ ಅವರು.
ಹ್ಮ್
ಯಾರನ್ನು ಕೇಳಬೇಕು ಹೊಸಬ್ರು ಹಾಗಾದ್ರೆ ಪ್ರಶ್ನೆನ? ಬನ್ನಿ ಅಂತ ಅವ್ರು ಕರೆದಿಲ್ಲ, ಒಪ್ಕೊಳ್ತೀವಿ. ಬಟ್ ಅವ್ರನ್ನ ನಂಬ್ಕೊಂಡು ಬಂದಿದ್ದೀವಲ್ಲ, ಅವ್ರಂಗೆ ನಾವು ಆಗಬೇಕು ಅಂತ ಒಂದು ಕನ್ಸಿಟ್ಕೊಂಡು ಬಂದಿದ್ದೀವಲ್ಲ, ನಮಗೆ ದಾರಿ ತೋರಿಸೋರು ಯಾರು?
ಹ್ಮ್ ಹ್ಮ್
ಸೊ ಕನ್ನಡದಲ್ಲಿ ನಮ್ಮಲ್ಲಿರೋ ಕಲಾವಿದರುಗಳನ್ನ ಫಸ್ಟು ತಲೆಗಿಟ್ಕೊಳ್ಳಿ, ಬರೀರಿ ಕತೆನ, ಅಪ್ರೋಚ್ ಮಾಡಿ. ದುಡ್ಡು ಮನೆ ಹಾಳಾಗೋಯ್ತು ಮೇಡಮ್, ಕೆಲಸ ಕೊಡಿ, ಕೆಲಸ ಮಾಡೋಣ.
ಹ್ಮ್ ಹ್ಮ್
ನಮ್ಮ ಇಂಡಸ್ಟ್ರಿ ಇವತ್ತು ಕೆಲವೊಂದು ಜಾಗಕ್ಕೆ ಹೋದರೆ K G F, Kantara, Bhajarangi two ಅದು ಇದು ಅಂತ ಮಾತಾಡ್ತಾರೆ ಮೇಡಮ್.
ಹ್ಮ್
ಅದೇ ಸರಿ ಸಮನಾಗಿ ನಮ್ಮ ಇಂಡಸ್ಟ್ರಿ ಬೇರೆ, ನಾನು ಹೆಸರು ಹೇಳೋದು ಬೇಡ, ಪಾಪ ಅವ್ರಿಗೆ ಹರ್ಟ್ ಆಗೋದು ಬೇಡ, ಯಾಕಂದರೆ ಅದು ಅವರವರ ಸ್ಟೈಲು ಮಾಡೋದು ಸಿನಿಮಾ. ಎಷ್ಟು ಕಚಡವಾಗಿ ಮಾತಾಡ್ತಾರೆ ಗೊತ್ತಾ?
ಹ್ಮ್
ನಾವು ಮಾತ್ರ ಕನ್ನಡದವ್ರು ಮಾತ್ರ, ಕನ್ನಡಿಗರು ಮಾತ್ರ ಮನೇಲಿ ಕುತ್ಕೊಂಡು ಓ ಟಿ ಟಿ ಆನ್ ಮಾಡಿದ್ರೆ ಮಲಯಾಳಂ ಸಿನಿಮಾ ನೋಡ್ಕೊಂಡು ಕುತ್ಕೋತಾರೆ.
ಹ್ಮ್
ಶಾಕಾರಿ ಅಂತ ಒಂದು ಸಿನಿಮಾ ನೋಡಲ್ಲ, ಬ್ಲಿಂಕ್ ಅಂತ ಒಂದು ಸಿನಿಮಾ ನೋಡಲ್ಲ, ನಮ್ಮದೇ ಅನ್ಶು ಅಂತ ಒಂದು ಸಿನಿಮಾ ಬಂತು ನೋಡಲ್ಲ, ಇತ್ತೀಚೆಗೆ ಮೊನ್ನೆ ರಿಲೀಸ್ ಆಗಿರೋ ಸೀಸ್ಕಡ್ಡಿ ಸಿನಿಮಾ ನೋಡ್ತಾ ಇಲ್ಲ.
ಹೌದು. ಹ್ಮ್ ಹ್ಮ್
ಮಲಯಾಳಂ ಥರ ಸಿನಿಮಾನೇ ಬೇಕು ಅಂದರೆ ಇದರ ಮಾಡ್ತಿದ್ದಾರೆ ತಾನೆ, ನೋಡಲ್ಲ.
ಹ್ಮ್
ಯಾಕೆಂದರೆ ನಮ್ಮ ಆಡಿಯನ್ಸ್ಗೆ ಸ್ಟಾರ್ಗಳು ಸಿನಿಮಾಗಳು ಬೇಕು.
ಹ್ಮ್
ಯಾರು ಎಲ್ಲಿದ್ದಾರೆ ಮೇಡಮ್ ಸ್ಟಾರ್ಸ್? ಹಾಗಾದರೆ ಕಲಾವಿದರು ಹುಟ್ಟಬೇಕು ತಾನೇ ಈಗ.
ಹ್ಮ್.
ಹುಟ್ಟೋದಕ್ಕೆ ಅವಕಾಶ ಮಾಡಿಕೊಡಿ, ಹುಟ್ಟೋದಕ್ಕಿಂತ ಮುಂಚೆನೇ ಕ್ಯೂಚ್ ಆಗ್ತಿದ್ದೀರಲ್ಲ ನೀವು. ಇಷ್ಟೇ ನನ್ನ ಪ್ರಶ್ನೆ.